ಆರೋಗ್ಯವೇ ಭಾಗ್ಯ. ಆರೋಗ್ಯವಿದ್ದಲ್ಲಿ ಏನು ಬೇಕಾದರೂ ಸಾಧಿಸಬಹುದು. ಸಂತೋಷ ಸಮೃದ್ಧಿಯಿಂದ ನಮ್ಮ ಜೀವನವನ್ನು ರೂಪಿಸಿಕೊಳ್ಳಬಹುದು. ಆದರೆ ಮನುಷ್ಯನಲ್ಲಿ ಕಾಡುವ ಅನೇಕ ಆರೋಗ್ಯ ಸಮಸ್ಯೆಗಳಿಗೆ ಪರಿಹಾರವೇ ಸಿಗದೆ, ಸೂಕ್ತ ಚಿಕಿತ್ಸೆಯೂ ಸಿಗದೆ ಹತಾಶರಾಗಿರುವುದು ಉಂಟು. ಮನುಷ್ಯನಲ್ಲಿ ಕಾಡುವ ಆರೋಗ್ಯ ಸಮಸ್ಯೆಯಲ್ಲಿ ಪ್ರಮುಖವಾದ ಸಮಸ್ಯೆಯಾದ ಕೀಲು ಮೂಳೆ ನರಗಳ ಸಮಸ್ಯೆ ಮತ್ತು ನರಗಳಿಂದ ಆಗುವ ದೀರ್ಘಕಾಲ ಸೆಳೆತಗಳ ಸಮಸ್ಯೆಗೆ ತುತ್ತಾಗಿರುವ ಸಾರ್ವಜನಿಕರಿಗೆ ಶಾಶ್ವತ ಪರಿಹಾರ ನೀಡುವ ನಿಟ್ಟಿನಲ್ಲಿ ಅತಿ ಕಡಿಮೆ ದರದಲ್ಲಿ ಚಿಕಿತ್ಸೆ ನೀಡಿ, ಚಿಕಿತ್ಸೆಗೆ ಮೊದಲ ಆದ್ಯತೆ ನೀಡಿ ಸತತ ನಲವತ್ತು ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿರುವ ಬಾಲಾಜಿರವರು ಪಾರಂಪರಿಕವಾಗಿ ಆಯುರ್ವೇದದ ಔಷಧಿಗಳನ್ನು ತಯಾರಿಸಿ ಸೂಕ್ತ ಚಿಕಿತ್ಸೆ ನೀಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಮೂಲತಃ ತಮಿಳುನಾಡಿನವರೇ ಆದ ಇವರು ಸಿಂಗರಿಪಾಳ್ಯ, ಈರೋಡ್ ಡಿಸ್ಟಿಕ್ನವರು. ಅಲ್ಲಿಯೂ ತಮ್ಮ ಸೇವೆಯನ್ನು ತಮ್ಮ ಸಹೋದರನೊಂದಿಗೆ ಸಲ್ಲಿಸುತ್ತಿದ್ದಾರೆ. ಇವರಲ್ಲಿ ಸಿಗುವ ಮಸಾಜ್ ಆಯಿಲ್ಗಳು ನರ ಸೆಳೆತ, ಲಕ್ವ, ಬಿರುಕು ಬಿಟ್ಟ ಮೂಳೆಗಳು ಮತ್ತು ಚಿಕ್ಕ ಮಕ್ಕಳ ಬೆಳವಣಿಗೆಗಾಗಿ ಮೈಗೆ ಹಚ್ಚುವ ತೈಲಗಳು ಕೂಡ ದೊರೆಯುತ್ತದೆ. ಕರ್ನಾಟಕದ ನಾನಾ ಭಾಗಗಳಿಂದ ಇವರ ಬಳಿ ಆಗಮಿಸಿ ಚಿಕಿತ್ಸೆ ಪಡೆದು ಯಶಸ್ಸು ಕಂಡಿದ್ದಾರೆ. ಹಾಗೆಯೇ ಮೈಸೂರಿನ ನಿವಾಸಿಯೊಬ್ಬರು ಇವರ ಬಳಿ ಚಿಕಿತ್ಸೆ ಪಡೆದು ತಮ್ಮ ಅಭಿಪ್ರಾಯ ಹಂಚಿಕೊಂಡಿದ್ದಾರೆ.
இதுதான் கற்றுருமே. ஒரு கையை தொ நெற்றியில் வச்சுக்கணும். Tight tight tight. Tight.
ಹ್ಮ್ ಓಕೆ, ರೈಟ್. ಇದು ನೈಟ್ ನೈಟ್ ಸಿಂಪಲ್ ಸವರ್ಬೋದು. ಮಲಗಿ ಎರಡು ಎರಡು ಗಂಟೆ ಟೂ ಅವರ್ಸ್ ಮುಂಚೆ ಎಣ್ಣೆ ಅಪ್ಲೈ ಮಾಡಿ.
ಮಲ್ಗಕ್ಕೆ ಮುಂಚೆ.
ಮುಂಚೆ ಇದು ಒಳ್ಳೆ.
ಎಲ್ಲ ಕ್ಲೀನೆಲ್ಲ ಮಾಡಿ, ಓ ವಾಸಿ, ನಿಜವಾಗ್ಲೂ ವಾಸಿ ಆಯಿತು ನನಗೆ. ವಾಸಿ ಆಗೋಯ್ತಲ್ಲ ಕಂಪ್ಲೀಟಾಗಿ, ಏನಾಗಲ್ಲ ನಾರ್ಮಲ್ ಅಂದ್ಬಿಟ್ಟು ಫುಲ್ ಎಲ್ಲ ಕ್ಲೀನ್ ಮಾಡಿಬಿಟ್ನಾ. ನೆಕ್ಸ್ಟ್ ಡೇ ಎದ್ದೇಳಕ್ಕಾಗಿಲ್ಲ, ಫುಲ್ ಕಾಲು ಎಲ್ಲ ಮುಖ ಎಲ್ಲ ಸ್ವೆಲ್ಲಿಂಗು, ತಲೆ ಸುತ್ತೆಲ್ಲ ಬಂದ್ಬಿಡ್ತು.
ಹ್ಞೂ
ಆ ಪೇಯ್ನಿಗೆ, ಆ ಥರ ಪೇಯ್ನು.
ಇನ್ನು ಇನ್ನೂ ಎರಡು ಅವರ್ ರೆಸ್ಟ್ ಕೊಡಬೇಕು. ಆಮೇಲೆ ಯಾವಾಗ ಸ್ಟ್ರೈನ್ ಮಾಡಿದ್ರೆ ನೋವು ಕಮ್ಮಿ ಆಗೋದಿಲ್ಲ. ಕ್ಲೈಮೇಟ್, ಏಜ್, ತಾಕತ್ತು, ಟೆನ್ಷನ್ ಇವೆಲ್ಲ ಕಾರಣ.
ಹೌದು,
ಸರಿಯಾ? ಈಗ ಸ್ವಲ್ಪ ತಿಳ್ಕೊಡ್ಲಾ?
ಪ್ಲೀಸ್. ನನಗೆ ಇಲ್ಲಿ ಈ ಬ್ಯಾಕು, ಆಮೇಲೆ ಈ ಫುಲ್ಲು ಬೆನ್ನು
ಇಲ್ಲ, ನೀವು ಒಂದು ನಿಮಿಷ, ನೀವು ಅಮ್ಮ ಪ್ಲೀಸ್, ನೀವು ಲಾಕಪ್ ಮಾಡಿರ್ಬೇಕು.
ಸ್ಟ್ರೈಟ್. ಓಕೆ, ಆಯ್ತು.
ಅಷ್ಟೇ, ಕ್ಲೋಸ್ ಆಗಿ.
ಸೊ ಇವರು ಎನ್ಕ್ವೈರಿ ಕೇಳಿ ಅವರು ಮಾತಾಡ್ತಾರೆ ಮಾತಾಡ್ತಾರೆ.
அப்புறமா கேட்குறேன் கேட்குறேன் அப்புறமா. ಚೂರು ಬೆನ್ನು ಬೇಗ.
ಅವರೆಲ್ಲ ಮುಡಿಯಲು ನೋವು.
ನೀವು ಎಣ್ಣೆ ಕೊಟ್ಟಾಗಿಂದ ತುಂಬ ಹುಷಾರಾಗುತ್ತೆ.
ಆಯ್ತು ಆಯ್ತು ಆಯ್ತು.
ಯಾವಾಗ ಬಿಟ್ಬಿಡೋದ ಗೊತ್ತು.
ತಗೊಂಡೋಗಲ್ವಾ ನೀವು ಅದನ್ನ? ಮನೇಲಿ ಹಚ್ಚಲ್ವಾ?
ಸೈಸು ಸೈಸು ಎಲ್ಲ.
ಹಾಂ, ನಮಸ್ತೆ. ಆ್ಯಕ್ಚುಲಿ ನಾನು ಇಲ್ಲಿ ಇವ್ರ ಹತ್ರ ಟ್ರೀಟ್ಮೆಂಟ್ ತಗೊಳ್ತಾ ಈಗಾಗಲೇ ತ್ರೀ ವೀಕ್ಸ್ ಆಯಿತು. ನನಗೆ actually L one L three L five bone compress ಆಗೋಗಿತ್ತು. ನಾನು ಡಾಕ್ಟರ್ ಹತ್ರ ಟ್ರೀಟ್ಮೆಂಟ್ ತೊಗೊಂಡಿದ್ದೆ. ಮಿನಿಮಮ್ ಅಂದರೆ ಸಿಕ್ಸ್ ಮಂತ್ಸು ಟ್ಯಾಬ್ಲೆಟಲ್ಲೇ ನಾನು ಆ್ಯಕ್ಚುಲಿ ಟ್ರೀಟ್ಮೆಂಟಲ್ಲೇ ಇದ್ದೆ. ಬಟ್ ನನಗೆ ಒಬ್ಬರು ಮೇಡಮ್ ಹೇಳಿದರು, ಹೀಗೆ ಸಿಂಗ್ರಿಪಾಳ್ಯದಿಂದ ಒಬ್ಬರು ಬಾಲಾಜಿ ಅಂತ ಬರ್ತಾರೆ, ಅವರು ಒಂದು ಆಯುರ್ವೇದಿಕ್ಕು ಮೆಡಿಸನ್ಸ್ ಕೊಡ್ತಾರೆ, ಅದನ್ನು ಹಚ್ಕೊಂಡು ನೋಡು, ನಿಮಗೆ ರಿಯಲಿ ಕ್ಲಿಯರ್ ಆಗುತ್ತೆ ಅಂತ. ಫ್ಯಾಕ್ಟ್ ಹೇಳ್ಬೇಕಂದ್ರೆ ಆಯುರ್ವೇದದಲ್ಲಿ ಸ್ವಲ್ಪ ನಂಬಿಕೆ ಕಮ್ಮಿ ನನಗೆ. ಅಂದರೆ ಇಂಗ್ಲೀಷ್ ಮೆಡಿಸನಲ್ಲಿ ಬೇಗ ಕ್ಯೂರ್ ಆಗುತ್ತೆ, ಇವನ್ ಅದನ್ನ ಎಫೆಕ್ಟ್ ಮಾಡಿರೋಳು ನಾನು. ಹಾಗಾಗಿ ಆಯುರ್ವೇದದ ಬಗ್ಗೆ ನನಗೆ ನಂಬಿಕೆ ಇರಲಿಲ್ಲ. ಜಸ್ಟ್ ಒನ್ ಟ್ರೈ ನೋಡೋಣ, ಕಲ್ಲಲ್ಲಿ ಕಲ್ಲು ಒಂದು ಕಲ್ಲು ಹಾಕೋಣ ಅಂದ್ಬಿಟ್ಟು ಒಂದಿನ ಬಂದೆ, ಮಸಾಜ್ ಮಾಡಿದ್ರು. ಒಂಥರ ನನ್ನ ಲೈಫಲ್ಲಿ ನಾನು ನೆಟ್ಗೆ ಗಿಟ್ಗೆ ಎಲ್ಲ ತೆಗೆಸ್ಕೊಂಡು ಅಭ್ಯಾಸ ಇಲ್ಲ. ಒಂದು ನೆಟ್ಗೆ ತೆಗೆದ್ರು ಹೆದರ್ಕೊಂಡೆ ಎಲ್ಲ ಮಾಡಿಸ್ಕೊಂಡೆ.
Believe or not, next ಡೇನೆ ನನಗೆ ರಿಲೀಫ್ ಆಯಿತು. ನಾನೊಬ್ಳು ಡಾನ್ಸರು, ನನಗೆ ಡಾನ್ಸ್ ಮಾಡೋ ಕಾನ್ಫಿಡೆಂಟ್ ಅಲ್ಲಿ ತನಕ ಕಳ್ಕೊಂಡಿದ್ದೆ. ನನಗನ್ನಿಸ್ತು ಬಾಡಿ ರಿಲೀಫ್ ಆಗಿದೆ, ನಾನು ಡಾನ್ಸ್ ಮಾಡ್ಬೋದು ಅಂತ ನಾನು ಡ್ಯಾನ್ಸ್ ಶುರು ಮಾಡಿದೆ. ಹೀಗೆ ಇವಾಗ ಈಗ ಥರ್ಡ್, ಆ್ಯಕ್ಚುಲಿ ನಾನು ಇವಾಗ ಥರ್ಡ್ ವೀಕಲ್ಲಿ ತಗೊಳ್ತಾ ಇದ್ದೀನಿ. ನಂಗೆ ನಿಜವಾಗ್ಲೂ ಕ್ಯೂರ್ ಆಗಿದೆ. ಇದರಿಂದ ರಿಯಲ್ ಆಗಿ ಕ್ಯೂರ್ ಆಗುತ್ತೆ. ನಾನು ಅನ್ಕೊಂಡೆ ನಂಗೆ ವಾಸಿನೇ ಆಗಲ್ವೇನೋ. ಮೇನ್ಲಿ ಡಾನ್ಸರ್ಗೆ ಬೇಕಾಗಿರೋದು ಹಿಪ್ ಪಾರ್ಟ್, ಸೊಂಟದ ಪಾರ್ಟು, ಕೂತ್ಕೊಳ್ಳೋಕ್ಕೆ ಅರಮಂಡಿಗೆ. ನನಗೆ ಅಲ್ಲಿಗೆ ಏಟ್ ಬಿದ್ದಿದೆ, ನಾನು ಬಿದ್ದು ಏಟ್ ಮಾಡ್ಕೊಂಡಿರೋಳು. ನನಗೆ ಆಗಲ್ಲ, ಇನ್ನು ಲೈಫಲ್ಲಿ ಡಾನ್ಸ್ ಮಾಡೋಕ್ಕಾಗಲ್ಲ ಅಂತ ಹೋಪ್ಸ್ನ ಇಟ್ಕೊಂಡೇ ಇರಲಿಲ್ಲ. ಬಟ್ ದೇವ್ರ ಥರ ವೈದ್ಯನಾರಾಯಣ ಹರಿ ಅಂತಾರಲ್ಲ, ನಿಜವಾಗ್ಲೂ ಅದಕ್ಕೆ ಸೂಟಬಲ್ ವ್ಯಕ್ತಿ ಇವರು. ನನಗೆ ಆಯಿಲ್ ಹಾಕಿ ಮಸಾಜ್ ಮಾಡಿಕೊಟ್ಟು ಡೈಲಿ ಅದ್ರ ಪ್ರೋಸೆಸ್ ಏನು ಮಾಡಬೇಕು ಅಂತ ಹೇಳಿ ನನಗೆ ಕ್ಯೂರ್ ಮಾಡಿಕೊಟ್ರು. ಸೊ ರಿಯಲಿ ಅವರಿಗೆ ನಾನು ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ಹೇಳ್ತೀನಿ.
ಆ ಯೂಟ್ಯೂಬ್ಗೆ ಮತ್ತೆ ಇದಕ್ಕೆ
ಗೊತ್ತಾಯ್ತು.
ಇಲ್ಲ, ಒಂದು ಒಂದು ನಿಮಿಷ. ಅವರು ಡಾನ್ಸ್ ಮಾಸ್ಟರ್.
ಹಾ, ಗೊತ್ತು.
ಗೊತ್ತೇ ಹೇಳಿದ್ರಲ್ಲ ಹೋದ್ವಿ.
ಹಾಂ, ಆಯಿತಾ? ಸಪೋರ್ಟ್ ಕೊಡ್ದು ಏನಿಲ್ಲ, ಅದು ಏನಿಲ್ಲ.
ಹಾಂ, ಇಲ್ಲ, ಫೇಸ್ ತೋರ್ಸಲ್ಲ
ಹೇಳಿ, ಪರವಾಗಿಲ್ಲ.
ಪರವಾಗಿಲ್ಲ.
ಬಿಡಿ, ತೋರ್ಸ.
ಇಲ್ಲ, ತಪ್ಪ.
ನೋಡಿ ಇರ್ತಾರೆ.
ಸೂಪರ್.
ದೀರ್ಘಕಾಲದ ಸಮಸ್ಯೆಗಳಿಗೆ ಪರಿಹಾರ ಸಿಗದಿದ್ದರೆ ಇವರು ಮೈಸೂರಿನಲ್ಲಿ ಮಂಗಳವಾರ ಹೋಟೆಲ್ ಅಶೋಕ ಕಲ್ ಬಿಲ್ಡಿಂಗ್ ಮುಂಭಾಗ ಇವರಲ್ಲಿ ಭೇಟಿ ಆಗಬಹುದು. ಭೇಟಿಯಾಗುವ ಸಮಯ ಬೆಳಗ್ಗೆ ಎಂಟರಿಂದ ಐದು ಗಂಟೆಯವರೆಗೆ ಮತ್ತು ನಂಜನಗೂಡಿನಲ್ಲಿ ನಂದಿ ಸರ್ಕಲ್ ವಿಜಯ ಬ್ಯಾಂಕ್ ಹತ್ತಿರ ಬೆಳಗ್ಗೆ ಎಂಟರಿಂದ ಮಧ್ಯಾಹ್ನ ಒಂದು ಮೂವತ್ತರವರೆಗೆ ಭೇಟಿಯಾಗಬಹುದು. ಸಂಪರ್ಕಿಸಬೇಕಾದ ದೂರವಾಣಿ ಸಂಖ್ಯೆ ಒಂಬತ್ತು ಆರು ಆರು ಮೂರು ಎಂಟು ಸೊನ್ನೆ ಮೂರು ಎಂಟು ಎಂಟು ಎಂಟು.
ಸರ್, ನಿಮ್ಮ ಹೆಸರೇನು?
ನಮಸ್ಕಾರ, ನಮ್ಮ ಹೆಸರು ಬಾಲಾಜಿ.
ಏನೇನು ಕೆಲಸ?
ನಾವು ತಮಿಳ್ನಾಟಿನಿಂದ ಬರೋದು.
ಹಾಂ.
ನಾವು ಸ್ಥಳ ತಮಿಳ್ನಾಡು ಸಿಂಗಿರಿಪಾಳ, ಈರೋಡು ಡಿಸ್ಟಿಕ್ಕಿ, ಗೋಬಿ ತಾಲೂಕು. ನಾವು ಮಂಗಳವಾರ ಮೈಸೂರು, ಬುಧವಾರ ನಂಜನಗೂಡು ಕ್ಯಾಂಪ್ ಹಾಕ್ತೀವಿ. ನಾವು ಈ ಕೆಲಸ ಶುರು ಮಾಡಿ ನಲವತ್ತೈದು ವರ್ಷ ಆಯಿತು. ಇಲ್ಲಿ ಬಂದು ಕರ್ನಾಟಕ ಸ್ಟೇಟಿಗೆ ಬಂದು ಇಪ್ಪತ್ತೈದು ವರ್ಷ ಆಯಿತು. ನಮಗೆ ಎಲ್ಲ ಜನ ಬರ್ತಾರೆ. ನಾವು ನಮ್ಮ ಕೈಲಿ ಆಗದ್ರೆ ಮಾಡ್ತೀವಿ. ಪೇಷಂಟ್ ಮುಟ್ಟೋದಿಲ್ಲ, ಮುಟ್ಟೋದಿಲ್ಲ, ಮೇಜರೆಲ್ಲ ಮುಟ್ಟೋದಿಲ್ಲ. ಏನೋ ಕಾಲು ಕೈ ಚೂರು ಕ್ರ್ಯಾಕ್ ಆದರೆ ಮೇಜಲ್ಲಿ ಮುಟ್ಟೋದಿಲ್ಲ ನಾವು. ಕಾಲು ಕೈ ಕ್ರ್ಯಾಕ್ ಆದರೆ ಸರಿ ಮಾಡಿ ಕೊಡ್ತೀವಿ. ಆಮೇಲೆ ನಮ್ಮ ಹತ್ರ ಒಂದು ಆಯಿಲ್ ಇದೆ. ಈ ಆಯಿಲು ಮಕ್ಕಳಿಗೆ ಎಲ್ಲದಕ್ಕೂ ಚೆನ್ನಾಗಿದೆ, ಎಲ್ಲ ನೋವು ತಿಂತೆ. ಇದು ಫುಲ್ ಆಯುರ್ವೇದಿಕ್. ಬೇರೊಬ್ಬರು ಆಯುರ್ವೇದ ಡಾಕ್ಟ್ರ್ ಸರಿ ಮಾಡಿ ಕೊಡ್ತಾರೆ, ರೆಡಿ ಮಾಡಿ ಕೊಡ್ತಾರೆ. ಇದು ಎಲ್ಲ ನೋವು ತಿಂತೆ. ಮಂಡಿ ನೋವು, ಸೊಂಟ ನೋವು, ಕೊತ್ತ ನೋವು, ಕೈ ಕೈகளுக்கு ತೀಕಾಯ, ಬೆಂಕಿಕಾಯ, ಕಾಲು ಹೊಡ್ಸಲು ಬಿಂಬಿಳ್ಸು ಲಕ್ಕುವಾಲು ರೆಡಿ ಆತೆ.
ಇದು no side effect, full Ayurvedic. ಆಮೇಲೆ ನಾವು ಮಂಗಳವಾರ ಮೈಸೂರು, ಬುಧವಾರ ನಂಜನಗೂಡು. ಮಂಗಳವಾರ ಬೆಳಗ್ಗೆ ಎಂಟರಿಂದ ಸಂಜೆ ಐದುವರೆ ತನಕ ಸಿಗ್ತೀವಿ, ಕಲ್ ಬಿಲ್ಡಿಂಗ್ ಬಾ ಹೋಟ್ಲ್ ಅಶೋಕ. ಬುಧವಾರ ನಂಜನಗೂಡು, ನಂಜನಗೂಡಲ್ಲ ವಿಜಯ ಬ್ಯಾಂಕ್ ಪಕ್ಕ ನಂಜುಂಡೇಶ್ವರ ಭವನ್, ಬೆಳಗ್ಗೆ ಎಂಟರಿಂದ ಮಧ್ಯಾಹ್ನ ಒಂದುವರೆ ತನಕ.
ಎಲ್ಲೆಲ್ಲಿಂದ ಬರ್ತಾರೆ ಇವರು?
ನಾವು ಬರೋದು ತಮಿಳ್ನಾಡು ಸಿಂಗಿಲ್ ಬರೋದು ಬರೋದು ಜನ ನಮ್ಮ ನಮ್ಮ ಹತ್ರ ಬರೋದು ಎಲ್ಲ ಥ್ರೂಔಟ್ ಕರ್ನಾಟಕ ಸುಮಾರೆಲ್ಲ ಬರ್ತಾರೆ.
ಯಾವ್ಯಾವ ಥರ ಟ್ರೀಟ್ಮೆಂಟ್ ಕೊಡ್ತೀರಾ?
ಸರ್, ನಾವು ಕೈಗಾಲು ಉಳುಕು ತೆಗೆಸ್ಕೊಡ್ತೀವಿ. ಮೇಜರ್ ಆಗೋದಿಲ್ಲ, ಚೂರು ಸಣ್ಣ ಸಣ್ಣ ಕ್ರ್ಯಾಕ್ ಆದರೆ ಸರಿ ಮಾಡಿ ಕೊಡ್ತೀವಿ ನಾವು. ಕೈ ಕಾಲು ಎಲ್ಲ ಏಟ ಸರಿ ಮಾಡಿ ಕೊಡ್ತೀವಿ.
ಬೇರೆ ಕಡೆಯಿಂದ ರೀಸನಬಲ್ ದುಡ್ಡಲ್ಲಿ ಮಾಡ್ಕೊಡ್ತೀರಾ, ಇಲ್ಲಾಂದರೆ ಅದೇ ಅದೇ ರೇಟಲ್ಲೇ ನೀವು ಮಾಡ್ತೀರಾ ಅಂತ? ಈಗ ಬೇರೆ ಕಡೆನೂ ಮಾಡ್ತಾರೆ ಅವರೆಲ್ಲ.
ಬೇರೆ ಕಡೆ ನಮ್ಮೂರಲ್ಲೇ ಮಾಡ್ತೀವಿ ಇದೇ ಇದೇ ಕೆಲಸ.
ನೀವು ನಿಮ್ಮ ಥರನೇ ಬೇರೆಯವ್ರು ಮಾಡೋರು ಇರ್ತಾರೆ, ಅವರು ಜಾಸ್ತಿ ದುಡ್ಡು ತೊಗೊಂಡು ಅದೆಲ್ಲ ಮಾಡ್ತಾ ಇರ್ತಾರೆ.
ಹ್ಞೂ
ನಿಮ್ಮ ಹತ್ರ ಯಾವ ಥರ ರೀಸನಬಲ್?
ನಮ್ಮದು ಒಂದು ರೀಸನಬಲ್ ರೇಟು. ನೀವು ಬಪ್ಲಿ ಕೇಳಿ, ನಾವು ಏನು ತಪ್ಪು ಮಾಡಿ ತಪ್ಪು ಮಾಡೋದಿಲ್ಲ. ನಮ್ಮ ಕೈಲಿ ಆಗದ ಮಾತ್ರ ಮುಟ್ಲಿ ಮುಟ್ಟಲ್ಲ ನಾವು. ಸಮಾಧಾನ ಇರ್ಬೇಕು, ದುಡ್ಡು ಆಮೇಲೆ ದುಡ್ಡು ಜಾಸ್ತಿ ತಗೊಳ್ಳೋದು ನಾವು. ನೀವು ಸಲ ಒಂದು ಭೇಟಿ ಮಾಡಿ, ನೀವು ರೇಟ್ ಜಾಸ್ತಿ ಇದ್ದರೆ ನಿಮ್ಗೆ ಮನಸ್ಸು ಒಪ್ಪಲ್ಲ ಅಂದರೆ ಮಾಡಬೇಡಿ, ನಮ್ಮ ಹತ್ರ ಕೆಲಸ ಮಾಡಬೇಡಿ.
ನಿಮ್ಮ ಕಾಂಟ್ಯಾಕ್ಟ್ ಮಾಡಬೇಕು ಅಂದರೆ ಏನು ಮಾಡೋದು
ಕಾಂಟ್ಯಾಕ್ಟ್ ನಂಬರ್ ಇದೆ,
ಹೇಳಿ ನಂಬರ್ ಹೇಳಿ
nine double six three eight zero three triple eight,
ಇನ್ನೊಂದ್ಸರಿ.
nine double six three eight zero three triple eight.
ಜನಗಳಿಗೆ ಏನು ಹೇಳ್ತೀರಾ ಈಗ ಯಾರ್ಯಾರ ಈಗ ಕಾಲು ನೋವು, ಮಂಡಿ ನೋವು ಎಲ್ಲರೂ ಯೂಸ್ ಆಗುತ್ತೆ ಏನು
ಡೌಟ್ ಜನ ಫೋನ್ ಏನಾದ್ರು ಡೌಟ್ ಕೇಳಿ ಆನ್ಸರ್ ಮಾಡ್ತೀವಿ ನಾವು. ಯಾವ ಯಾವಾಗ ಬರ್ತಾ ಕೇಳ್ತೀವಿ ನಾವು, ಮಂಗಳವಾರ ಸಿಗ್ತೀವಿ ಸರ್ ಹೇಳ್ತೀವಿ ನಾವು.
ಅಲ್ಲ, ಇಲ್ಲಿ ಬಂದು ಟ್ರೀಟ್ಮೆಂಟ್ ತೊಗೊಳ್ಳಿ ಅಂತ ಹೆಂಗೆ ಹೇಳ್ತಾರೆ?
ಹ್ಞೂ ಬರ್ತಾರೆ, ಸುಮಾರು ಜನ ಬರ್ತಾರೆ.
ಅಲ್ಲ, ಈಗ ಹೊಸಬ್ರಿಗೆ ಗೊತ್ತಿಲ್ಲದೆ ಇರೋರಿಗೆ, ಈಗ ಈಗ ಗೊತ್ತಿಲ್ಲ ಅವ್ರಿಗೆ ಅಂಥವ್ರಿಗೆ ಬಂದು ಏನು ಹೇಳ್ತೀರಾ ಅವ್ರಿಗೆ?
ಹ್ಞೂ ಹ್ಞೂ
ಅಂಥವ್ರಿಗೆ ಬನ್ನಿ ಇಲ್ಲಿ ಟ್ರೀಟ್ಮೆಂಟ್
ಸ್ವಾಮಿ, ನಾವು ಮಂಗಳವಾರ ಸಿಗ್ತೀವಿ ಸ್ವಾಮಿ, ಕರ್ನಾಟಕ ಮೈಸೂರಲ್ಲೇ ಖಂಡಿತ ನಿಮ್ಮ ಟೈಮ್ ಇದ್ರೆ ಬಂದು ನೋಡ್ಬೋದು. ನಾವು ನಮ್ಮ ಕೈಲಿ ಆಗದ್ರೆ ಮಾತ್ರ ಮುಟ್ಲಿ ಮುಟ್ಟಲ್ಲ ನಾವು. ಮೇಜರು ಆ ಥರ ಆದರೆ ಮುಟ್ಟಲ್ಲ ನಾವು.
ನಿಮ್ಮ ಬಿಟ್ಟು ನಿಮ್ಮ ಫ್ಯಾಮಿಲಿ ಯಾರು ಇದೆಲ್ಲ?
ನಾವು ಇದೇ ಕೆಲಸ ನಮ್ಮೂರಲ್ಲಿ ನಲವತ್ತೈದು ವರ್ಷ ಮಾಡ್ತೀವಿ ನಾವು. ಇದೇ ಕೆಲಸ ಅಲ್ಲಿ ನಡೀತೆ, ಬೆಳಿಗ್ಗೆ ಆರರಿಂದ ಸಂಜೆ ಆರು ಗಂಟೆ ತನಕ ಸ ಹಂಗೆ ನಡೀತೆ. ಇವತ್ತು ನಮ್ಮ ತಮ್ಮ ನೋಡ್ತಾರೆ, ನಮ್ಮ ತಮ್ಮ ನಮ್ಮ ಹೆಂಡತಿಯಲ್ಲಿ ನೋಡ್ತಾರೆ. ನಾವು ಭಾರತ ಎರಡು ದಿನ ಮಾತ್ರ ಇಲ್ಲಿ ಬರ್ತೀವಿ ನಾವು.
ನಿಮ್ಮ ಹೆಸರು ಹೇಳಿ.
ನಮ್ಮ ಹೆಸರು ಬಾಲಾಜಿ.
ಕರ್ನಾಟಕ ಜನತೆಗೆ ಏನು ಹೇಳ್ತೀರಾ ಅವರು ಟ್ರೀಟ್ಮೆಂಟ್ ತಗೋಬೇಕು ಅಂದ್ರೆ?
ಸೊ ಅವರು ಏನಾದ್ರು ಡೌಟ್ ಇದ್ರೆ ನಮ್ಮ ಮೊಬೈಲ್ ನಂಬರ್ ಕಾಂಟ್ಯಾಕ್ಟ್ ಮಾಡ್ಬೋದು. ಕಾಂಟ್ಯಾಕ್ಟ್ ಮಾಡಿ ಪೇಷಂಟ್ ಕರ್ಕೊಂಬಂದ್ರೆ ನೋಡ್ತೀವಿ ನಾವು. ಆಗಾದ್ರೆ ಸರಿ ಮಾಡಿ ಕೊಡ್ತೀವಿ, ಪಕ್ಕ ರೆಡಿ ಮಾಡಿ ಕೊಡ್ತೀವಿ, ಹಂಡ್ರೆಡ್ ಪರ್ಸೆಂಟ್ ಅದು ಗ್ಯಾರಂಟಿ.
ಬಂದು ಟ್ರೈ ಮಾಡಿ ಅಂತ ಹೇಳಿ.
ಟ್ರೈ ಮಾಡ್ತೀವಿ, ಪಕ್ಕ ಕೈ ಮುಟ್ಟು ಸರಿ ಮಾಡಿ ಕೊಡ್ತೀವಿ.